om namaha shivaya Swami Koragajja. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ shivayam Kannada ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ನೀವು ಕೆಲಸಕ್ಕೆ ಹೋಗ್ತಾ ಇರುವಾಗ ದಾರಿಯಲ್ಲಿ ಇವುಗಳನ್ನು ನೋಡಿದರೆ ಅದೃಷ್ಟ ಖಚಿತ. ಯಾವುದು ಏನು ಅನ್ನೋದನ್ನು ಹೇಳ್ತೇನೆ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ನೋಡೋದು ಮಾತ್ರ ಅಲ್ಲ, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಸಬ್ಸ್ಕ್ರಿಪ್ಷನ್ ಫ್ರೀ ಆಗಿರುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಅಂತ ಇರುತ್ತಲ್ವ, ಅದರ ಹತ್ತಿರ ಬೆಲ್ ಇರುತ್ತೆ. ಬೆಲ್ ಅಂದರೆ ಗಂಟೆ ಇರುತ್ತಲ್ವ, ಗುರುತು ಇರುತ್ತಲ್ವ, ಅದನ್ನು ಒತ್ತಿ ಅದರಲ್ಲಿ ಆಲ್ ಅಂತ ಬರುತ್ತೆ, ಅದನ್ನು ಪ್ರೆಸ್ ಮಾಡಿ. ದಯವಿಟ್ಟು ಪ್ರೆಸ್ ಮಾಡಿ. ಆಗ ನನ್ನೆಲ್ಲ ವಿಡಿಯೋ ನೋಟಿಫಿಕೇಷನ್ ಸಿಗುತ್ತೆ. ಇಲ್ಲಾಂದರೆ ನಿಮಗೆ ಯಾವ ನೋಟಿಫಿಕೇಷನ್ ಸಿಗೋದಿಲ್ಲ. ಸಬ್ಸ್ಕ್ರೈಬ್ ಆಗುತ್ತೆ, ಈ ನೋಟಿಫಿಕೇಷನ್ ಸಿಗೋದಿಲ್ಲ. ಅದಕ್ಕೆ ಆದಷ್ಟು ಆ ಬೆಲ್ಲನ್ನು ಪ್ರೆಸ್ ಮಾಡಿ. ಖಂಡಿತವಾಗ್ಲೂ ಆಲ್ ಅಂತ ಇರುತ್ತಲ್ವ, ಅದನ್ನು ದಯವಿಟ್ಟು ಪ್ರೆಸ್ ಮಾಡಿ. ಆಗ ನಿಮಗೆಲ್ಲ ಅಂದರೆ ಫ್ರೀಯಾಗಿರುತ್ತೆ, ಯಾವುದೇ ದುಡ್ಡು ಗಿಡ್ಡು ಹೋಗೋದಿಲ್ಲ, ಫುಲ್ಲಿ ಫ್ರೀ ಆಗಿರುತ್ತೆ. ಯಾಕಂದರೆ ತುಂಬ ವ್ಯೂಸ್ ಕಮ್ಮಿ ಬರ್ತಾ ಇದೆ. ಅದಕ್ಕೆ ಆದಷ್ಟು ಸಬ್ಸ್ಕ್ರೈಬ್ ಮಾಡೋದ ಮಾಡಿದ ನಂತರ ಅಲ್ಲಿ ಬೆಲ್ಲನ್ನು ಪ್ರೆಸ್ ಮಾಡಿ, ಆಲ್ ಅಂತ ಒತ್ತಿ ಅಂತ ಪದೇ ಪದೇ ಹೇಳ್ತಾ ಇದ್ದೇನೆ. ಮತ್ತು ನಿಮ್ಮ ಏನೇ ಸಮಸ್ಯೆ ಇದ್ದರೂ ನನಗೆ ದಯವಿಟ್ಟು comment ಮೂಲಕ ತಿಳಿಸಬಹುದು. ಹಾಗೆಯೇ ನಿಮ್ಮ ರಾಶಿ ನಕ್ಷತ್ರವನ್ನು ಕೂಡ ಅದರಲ್ಲಿ ತಿಳಿಸಿ. ಮತ್ತು ಒಂದು ವೇಳೆ ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ತಿಳಿಸಿ. ಖಂಡಿತವಾಗ್ಲೂ ನಾನು ಅದಕ್ಕೆ ಏನು ರಾಶಿ ನಕ್ಷತ್ರ ಅಂತ ಹೇಳಿ ಖಂಡಿತವಾಗ್ಲೂ ಅದಕ್ಕೆ ಉತ್ತರವನ್ನು ಕೊಟ್ಟೇ ಕೊಡ್ತೇನೆ. ಸ್ವಲ್ಪ ಆಚೆ ಈಚೆ ಆಗ್ಬೋದು, ಆದರೂ ನಾನು ಕೊಟ್ಟೇ ಕೊಡ್ತೇನೆ, ಬೇಜಾರು ಮಾಡ್ಕೋಬೇಡಿ. ಹಾಗೆಯೇ ನಾನು ನಂಬಿರುವ ಶಿವದೇವರ ಹಾಗೂ ಕೊರಗಜ್ಜ ದೈವದ ಆಶೀರ್ವಾದ ನನ್ನ ಎಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕೆಲಸಕ್ಕೆ ಹೋಗ್ತಾ ಇರುವಾಗ, ಅಂದರೆ ಮುಂಜಾನೆ ಕೆಲಸಕ್ಕೆ ಹೋಗ್ತಾ ಇರುವಾಗ ಏನಾದರೂ ನೀವು ಇವುಗಳನ್ನೆಲ್ಲ ನೋಡಿದರೆ ನಿಮಗೆ ಅದೃಷ್ಟ ಬರುವುದು ಅಥವಾ ಸಂತೋಷ ದುಪ್ಪಟ್ಟಾಗೋದು ಖಂಡಿತ. ಮನೆಯಿಂದ ಕೆಲಸಕ್ಕೆ ಹೋಗುವ ದಾರಿಯಲ್ಲಿ ಈ ವಿಶೇಷ ವಸ್ತುಗಳನ್ನು ಏನಾದರೂ ನೀವು ನೋಡಿದರೆ ಬಹಳ ಮಂಗಳಕರ. ಈ ವಿಷಯಗಳು ನಿಮ್ಮ ಯಶಸ್ಸಿಗೆ ಸಂಬಂಧಿಸಿವೆ ಮತ್ತು ನಿಮ್ಮ ಕಚೇರಿಯಲ್ಲಿ ದೀರ್ಘಕಾಲ ಒಂದು ಅಂಟಿಕೊಂಡಿರುವಂಥ, ಅಂದರೆ ಹಾಗೆ ಪೆಂಡಿಂಗ್ ಇರುತ್ತಲ್ವ, ಅಂಥ ಕಾರ್ಯಗಳು ಕೂಡ ಪೂರ್ಣಗೊಳ್ಳುವ ಒಂದು ಸಮಯ ಬರುತ್ತೆ ಅಂತ ಅರ್ಥ. ಖಂಡಿತವಾಗ್ಲೂ ನೀವು ಕೆಲಸಕ್ಕೆ ಕಚೇರಿಗೂ ಇನ್ನೆಲ್ಲೂ ಹೋಗ್ತಾ ಇರೋ ಇರ್ತೀರಿ, ಆಗ ದಾರಿಯಲ್ಲಿ ಇಂಥದ್ದನ್ನೆಲ್ಲ ನೋಡಿದರೆ ಖಂಡಿತವಾಗ್ಲೂ ಕೆಲವರಿಗೆ ಗೊತ್ತಿರ್ಬೋದು, ಇನ್ನು ಕೆಲವರಿಗೆ ಗೊತ್ತಿಲ್ಲದೆ ಇರಬಹುದು. ಹೇಳ್ತಾನೆ ಏನು ಅಂತ. ಮೊದಲನೇದಾಗಿ ನೀವು ಹೋಗ್ತಾ ಇರುವಾಗ, ಕೆಲಸಕ್ಕೆ ಹೋಗ್ತಾ ಇರುವಾಗ, ಕಚೇರಿಗೆ ಹೋಗ್ತಾ ಇರುವಾಗ, ನಡ್ಕೊಂಡು ಹೋಗ್ತಾ ಇದ್ದೀರೋ ಅಥವಾ ಕಾರಲ್ಲೇ ಹೋಗ್ತಾ ಇದ್ದೀರೋ, ಯಾವುದರಲ್ಲೂ ಹೋಗ್ತಾ ಇರುವಾಗ ದೇವಾಲಯಕ್ಕೆ ಹೋಗುವ ಸಂತರ ಗುಂಪು ಏನಾದರೂ ಎದುರಾದರೆ ಅದು ತುಂಬಾ ಒಳ್ಳೆಯದು. ಮನೆಯಿಂದ ಕಚೇರಿಗೆ ಹೋಗ್ತಾ ಇರುವಾಗ ನೀವು ಸಂತರ ಗುಂಪನ್ನೇ ನೋಡಿದರೆ ಅಥವಾ ಯಾತ್ರೆಗೆ ಹೋಗುವ ಒಂದು ಭಕ್ತರ ಗುಂಪನ್ನು ನೋಡಿದರೆ ಅದು ತುಂಬ ಮಂಗಳಕರ. ಹೀಗಿರುವಾಗ ಮನಸ್ಸಿನಲ್ಲಿ ದೇವರನ್ನು ಧ್ಯಾನಿಸಿ, ಋಷಿಮುನಿಗಳಿಗೆ ಸಂತರಿಗೆ ನಮಸ್ಕರಿಸಿ ಮುನ್ನಡೆಯಿರಿ. ಏನಾದರೂ ಅಂಥ ಒಂದು ಇದನ್ನು ನೋಡಿದರೆ ಖಂಡಿತವಾಗ್ಲೂ ಅವರಿಗೆ ನಮಸ್ಕಾರ ಮಾಡಿ ದೇವರನ್ನು ಸ್ವಲ್ಪ ಮನಸ್ಸಿನಲ್ಲಿ ಧ್ಯಾನಿಸಿ ಖಂಡಿತವಾಗ್ಲೂ ನೀವು ಹೋಗುವ ಕೆಲಸ ಸಕ್ಸಸ್ ಆಗುತ್ತೆ. ಮತ್ತು ಏನೇ ಒಂದು ಆ ಒಂದು ಮನಸ್ಸಿನಲ್ಲಿ ಏನೇ ಇದ್ದರೂ ಒಂದು ನೆಮ್ಮದಿ ಸಿಗುವಂಥದ್ದು, ಅಂದರೆ ಸಂತೋಷ ಸಿಗುವಂಥದ್ದು, ಆ ಒಂದು ಮನಸ್ಸಿನ ಒಂದು ಏನೋ ಒಂದು ಕಸಿವಿಸಿ ಇದ್ದರೆ ಅದು ಕೂಡ ದೂರವಾಗುವಂಥದ್ದು. ಮತ್ತು ಸ್ವಚ್ಛಗೊಳಿಸುವ ವ್ಯಕ್ತಿ ಅಂದರೆ ಮಾರ್ಗ ಎಲ್ಲ ಕ್ಲೀನ್ ಮಾಡ್ತಾ ಇರ್ತಾರೆ, ನಿಮ್ಗೆ ನೋಡಿರ್ಬೋದು, ಅಂಥವರನ್ನು ನೋಡಿದರೂ ಕೂಡ ಒಳ್ಳೆಯದು. ನೀವು ಕಚೇರಿಗೆ ಹೋಗ್ತಾ ಇರುವಾಗ ಗುಡಿಸುವವರು ಅಂದರೆ ನೆಲವನ್ನು ಗುಡಿಸುವುದನ್ನು ನೋಡೋದು ಕೂಡ ಮಂಗಳಕರ. ಅದು ರಸ್ತೆ ಆಗಿರ್ಬೋದು ಅಥವಾ ಯಾವುದೋ ಒಂದು ಮಂಗಳ ಅಂಗಳದಲ್ಲಿ ಗುಡಿಸುವಂಥದ್ದನ್ನು ನೋಡಿದರೂ ಕೂಡ ಮಂಗಳಕರ. ಯಾಕೆಂದರೆ ವಾಸ್ತವವಾಗಿ ಪೊರಕೆಯನ್ನು ಲಕ್ಷ್ಮೀ ದೇವಿಯ ಸಂಕೇತ ಅಂತಲೇ ಪರಿಗಣಿಸಲಾಗಿದೆ. ಆದ್ದರಿಂದ ಇದು ಶುಭ ಶಕುನ. ಯಾರಾದರೂ ಗುಡಿಸುವುದನ್ನು ನೋಡಿದರು ಎಂದರೆ ಯಶಸ್ಸಿನ ಯಾದಿಯಲ್ಲಿ ಬರ್ತಾ ಇದೆ, ಎಲ್ಲ ಅಡೆತಡೆಗಳು ತೊಂದರೆಗಳು ಈಗ ನಿವಾರಣೆ ಆಗ್ತಾ ಇದೆ ಅಂತ ಅರ್ಥ. ನೀವು ಯಶಸ್ಸಿನ ಹಾದಿಯಲ್ಲಿದ್ದೀರಿ ಎಂದು ಅರ್ಥ ಮತ್ತು ನಿಮ್ಮ ಕಾರ್ಯದಲ್ಲಿ ಖಂಡಿತವಾಗ್ಲೂ ಜಯ ಸಿಗುತ್ತೆ ಅಂತ ಅರ್ಥ. ಹಾಗೆಯೇ ಹೊಸದಾಗಿ ಮದುವೆ ಆಗುವ ವಧುವನ್ನು ಸಿಂಗರಿಸಿಕೊಂಡಿರುವ ವಧುವನ್ನು ಒಂದು ಗಾಡಿಯಲ್ಲಿ ಹೋಗ್ತಾ ಇರುವುದನ್ನು ಕಂಡರೆ, ಆ ದಿನ ಮದುವೆ ಇರುತ್ತೆ, ಆಗ ಗಾಡಿಯಲ್ಲಿ ವಧು ಸಿಂಗರಿಸಿಕೊಂಡು ಹೋಗ್ತಾ ಇರೋದನ್ನು ಏನಾದರೂ ಕಂಡರೆ ನಿಮಗೆ ಅದು ಕೂಡ ತುಂಬಾ ಒಳ್ಳೆಯದು. ಯಾಕಂದರೆ ಒಂದು ಲಕ್ಷ್ಮಿಗೆ ಹೋಲಿಸುವಂಥದ್ದು, ಒಂದು ಒಂದು ಚಿಕ್ಕ ಪ್ರಾಯದ ಹುಡುಗಿಯರನ್ನು ಲಕ್ಷ್ಮಿಗೆ ಹೋಲಿಸುವಂಥದ್ದು, ಅದು ಕೂಡ ತುಂಬಾ ಒಳ್ಳೆಯದು. ಹಾಗೆಯೇ ಮೃತದೇಹ ಅಂದರೆ ಏನಾದರೂ ಅದು ಇದಕ್ಕೆ ಕೊಂಡೋಗ್ತಾ ಇರ್ತಾರೆ, ಶವ ಸಂಸ್ಕಾರಕ್ಕೆ ಚಟ್ಟದಲ್ಲಿ ಕೊಂಡೋಗ್ತಾ ಇರ್ತಾರೆ, ಆ ಅದನ್ನು ಕೂಡ ನೋಡಿದರೆ ಕೂಡ ತುಂಬಾ ಒಳ್ಳೆಯದು. ಅದು ಯಾವ ದಿಕ್ಕಿನಲ್ಲಿ ವಿಶೇಷವಾಗಿ ಅನ್ನೋದನ್ನು ಕೂಡ ನಾನು ಹೇಳ್ತೇನೆ. ಕೆಲವು ಪ್ರಮುಖ ಕೆಲಸಕ್ಕೆ ಹೊರಡ್ತಾ ಇರುವಾಗ ಸ್ಮಶಾನಕ್ಕೆ ಕೊಂಡು ಹೋಗುವ ಮೃತದೇಹವನ್ನು ನೋಡುವುದು ಕೂಡ ತುಂಬ ಮಂಗಳಕರ. ಮುಂದೆ ನೀವು ಪಡೆಯುವ ಯಶಸ್ಸನ್ನು ಕೂಡ ಅದು ಸೂಚಿಸುವಂಥದ್ದು. ಅದರಲ್ಲೂ ಪೂರ್ವ, ಉತ್ತರ, ಪಶ್ಚಿಮದ ಕಡೆಗೆ ತೆಗೆದುಕೊಂಡು ಹೋಗುತ್ತಿರುವುದನ್ನು ನೀವೇನಾದರೂ ನೋಡಿದರೆ, ಪೂರ್ವ, ಉತ್ತರ, ಪಶ್ಚಿಮದ ಕಡೆಗೆ ತೆಗೆದುಕೊಂಡು ಹೋಗ್ತಾ ಇರೋದನ್ನು ನೋಡಿದರೆ ಅದು ಇನ್ನೂ ಉತ್ತಮವಾಗಿರುತ್ತೆ ಅಂತಲೇ ಹೇಳಬಹುದು. ಹಾಗೆ ಡೋಲು ಬಾರಿಸುವುದನ್ನು, ಯಾರಾದರೂ ಡೋಲು ಬಾರಿಸ್ತಾ ಇದ್ದರೆ ಅದನ್ನು ನೋಡೋದು ಕೂಡ ಮಂಗಳಕರ. ಬೆಳಗ್ಗೆ ನೀವು ಕೆಲಸಕ್ಕೆ ಹೋಗ್ತಾ ಇರುವಾಗ ಅಥವಾ ಯಾವುದಾದ್ರೂ ಪ್ರಮುಖ ಕೆಲಸಕ್ಕೆ ಹೋಗ್ತಾ ಇರುವಾಗ ದಾರಿಯಲ್ಲಿ ಡೋಲನ್ನು ಕಂಡರೆ ಅಥವಾ ಇಲ್ಲಿಂದಲೂ ಡೋಲನ್ನು ಬಾರಿಸುವುದನ್ನು ನೀವು ಕೇಳಿದರೂ ಕೂಡ, ದೂರದಲ್ಲಿ ಕೇಳಿದರೆ ಅಥವಾ ನೀವು ನೋಡಿದರೆ ಕೂಡ ಅದು ಒಳ್ಳೆಯ ಸಂಕೇತ ಅಂತ ಪರಿಗಣಿಸಲಾಗಿದೆ. ಡೋಲನ್ನು ನೀವು ನೋಡುವುದರಿಂದ ನಿಮ್ಮ ಬಹುಕಾಲದ ಆಸೆ ಈಡೇರುತ್ತದೆ ಅಥವಾ ನೀವು ಮಾಡುವ ಕೆಲಸದಲ್ಲಿ ಯಶಸ್ಸು ಸಿಗ್ತದೆ ಮ ಅಂತ ನಂಬಲಾಗಿದೆ. ಡೋಲನ್ನು ನೋಡೋದು ಕೂಡ ನಮ್ಮ ಜೀವನದಲ್ಲಿ ಸಂತೋಷವನ್ನು ಹೆಚ್ಚಿಸುವ ಸಂಕೇತ ಅಂತಲೇ ಹೇಳ್ಬೋದು. ಇದೆಲ್ಲವನ್ನು ನೋಡಿದರೆ ಖಂಡಿತವಾಗ್ಲೂ ನಿಮಗೆ ಅದು ಮಂಗಳಕರ ಸಂಕೇತ. ಇದನ್ನೆಲ್ಲ ನೋಡಿದರೆ ನೀವು ಅದೃಷ್ಟವಂತರು ಅಂತಲೇ ಹೇಳ್ಬೋದು. ಯಾವುದೇ ಕೆಲಸಕ್ಕೆ, ಅಂದರೆ ಕಚೇರಿ ಕೆಲಸಕ್ಕೆ ಅಥವಾ ನೀವು ಮಾಡುವ ಕೆಲಸಕ್ಕೆ ಮಾತ್ರ ಅಲ್ಲ, ಬೇರೆ ಯಾವುದೋ ಒಂದು ಒಳ್ಳೊಳ್ಳೆ ಕೆಲಸಕ್ಕೆ ಅಥವಾ ಏನೋ ಒಂದು ಕೆಲಸ ಕಾರ್ಯ ಆಗಬೇಕು ಅಂತ ಹೋಗ್ತಾ ಇದ್ದಾಗ ಇಂಥದ್ದನ್ನೆಲ್ಲ ನೋಡಿದರೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ತೇನೆ. ಈ ಥರ ಉಪಯುಕ್ತ ಮಾಹಿತಿ ಬೇಕಿದ್ದರೆ ನನ್ನ ಚಾನಲ್ ಜ್ಯೋತಿಷದ್ದಾಗಿರ್ಬೋದು, ಅರ್ಥಪೂರ್ಣ ಹಿತನುಡಿನೇ ಆಗಿರ್ಬೋದು, ಅಥವಾ ಏನು ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥ ಎಲ್ಲ ಒಂದು ಮಾಹಿತಿಗಾಗಿ ಈ ನನ್ನ ಚಾನಲಲ್ಲಿ ಏನು ಮಾಡಬೇಕು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಧನ್ಯವಾದಗಳು.